ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಿಮಗೆ ಒಂದು ಮಾತನ್ನು ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದು ಅಂತಂದರೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ನೀವು ನಿನ್ನೆ ದಿನ ವಿಶೇಷವಾಗಿ ರಾಯರ ಮಠಗಳಲ್ಲಿ ಮಾಡಿರುವಂಥ ಸೇವೆಗಳಿರ್ಬೋದು, ದಾನಗಳಿರ್ಬೋದು, ಅದನ್ನು ಖಂಡಿತವಾಗ್ಲೂ ನೀವು ಎಲ್ಲ ಕಡೆನೂ ಹೇಳ್ಕೊಂಡು ಬರೋ ಅಂಥದ್ದನ್ನು ಮಾಡಬೇಡಿ. ಯಾಕಂದರೆ ನೀವು ಮಾಡಿರೋವಂಥ ದಾನದ ಸೇವೆಯ ಪುಣ್ಯ ಫಲ ನಿಮಗೆ ಪ್ರಾಪ್ತಿ ಆಗಬೇಕು ಅಂತ ಅಂದರೆ ನೀವು ರಾಯರ ಸೇವೆಗಳನ್ನು ಮಾಡಿರೋವಂಥದ್ದಿರ್ಬೋದು, ದಾನಗಳನ್ನು ಮಾಡಿರೋವಂಥದ್ದಿರ್ಬೋದು, ನೀವು ಎಷ್ಟು ಮೌನವಾಗಿದ್ದು ಸೇವೆಗಳನ್ನು ಮಾಡಿ ದಾನ ಧರ್ಮಗಳನ್ನು ಮಾಡಿ ನೀವು ಮೌನವಾಗಿ ಎಷ್ಟು ಇರ್ತೀರೋ ಅದರ ಪುಣ್ಯ ನಿಮಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರಾಯರು ನೀವು ಮಾಡಿರೋಂಥ ಸೇವೆಗೆ ನಿಮಗೆ ಪ್ರತಿಫಲವಾಗಿ ಏನನ್ನು ಸಿಗಬೇಕು, ಏನನ್ನು ಕೊಡಬೇಕು ಅದನ್ನು ಅವರು ಖಂಡಿತವಾಗ್ಲೂ ಕೊಡ್ತಾರೆ. ಆದರೆ ನೀವು ಇತ್ತೀಚಿನ ದಿನಗಳಲ್ಲಿ ಏನಂತಂದರೆ ಅದು ಸರಿನೋ ತಪ್ಪೋ, ಅದು ನಾನು ಹೇಳೋದ್ರಿಂದ ಕೆಲವೊಬ್ಬರಿಗೆ ಆ ಮಾತು ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಜವಾಗ್ಲೂ ರಾಯರ ಭಕ್ತರಾಗಿದ್ದರೆ, ರಾಯರನ್ನು ನೀವು ನಿಜವಾಗ್ಲೂ ಪ್ರೀತಿಸೋದಾಗಿದ್ದರೆ, ರಾಯರಿಗೆ ನಾವು ಗೌರವ ಕೊಡ್ತೀವಿ ಅನ್ನೋದಾಗಿದ್ದರೆ, ಖಂಡಿತವಾಗ್ಲೂ ನೀವು ಮಾಡಿದಂತಹ ಯಾವುದೇ ಒಂದು ದಾನ ಇರ್ಬೋದು, ಒಂದು ಸಣ್ಣ ಗ್ಲಾಸ್ ನೀರನ್ನು ಕೊಟ್ಟಿರೋವಂಥದ್ದು ಇರ್ಬೋದು, ಒಂದು ಗ್ಲಾಸ್ ಒಂದು ಒಂದು ಹಿಡಿ ಅನ್ನನ ನೀವು ದಾನವಾಗಿ ಕೊಟ್ಟಿರೋವಂಥದ್ದು ಇರ್ಬೋದು, ಅದನ್ನು ನೀವು ಅದು ದೊಡ್ಡ ಪ್ರಮಾಣದ್ದು. ಅವರು ಕೆಲವೊಬ್ಬರು ಮೂಟೆಗಟ್ಟಲೆ ಅಕ್ಕಿ ಕೊಟ್ಟಿರ್ಬೋದು, ಸಕ್ಕರೆ ಕೊಟ್ಟಿರ್ಬೋದು, ಬೆಲ್ಲ ಕೊಟ್ಟಿರ್ಬೋದು, ಬೆಳ್ಳಿ ಕಿರೀಟ ಕೊಟ್ಟಿರ್ಬೋದು, ಚಿನ್ನ ಕೊಟ್ಟಿರ್ಬೋದು, ಅಥವಾ ಅವ್ರಿಗೆ ಏನೇನು ತೋಚುತ್ತೆ ಅದೆಲ್ಲ ಕೊಟ್ಟಿರ್ಬೋದು. ಆದರೆ ಬಡವರ ಸೇವೆ ಕೂಡ ಸೇವೆ ಆಗಿರುತ್ತೆ. ಒಂದು ಗ್ಲಾಸ್ ನೀರು ಕೊಟ್ಟಿದ್ರು ಅದು ಸೇವೆ, ಒಂದು ಇಡೀ ಅನ್ನ ಕೊಟ್ಟಿದ್ರು ಅದು ಒಂದು ಸೇವೆ, ಅಥವಾ ಒಂದು ಇರುವೆಗಳಿಗೆ ಒಂದಿಷ್ಟು ಸಕ್ಕರೆ ಹಾಕಿದ್ರು ಅದು ಒಂದು ಸೇವೆ, ಅಥವಾ ಒಂದು ನಾಯಿಗೆ ಒಂದು ತುತ್ತು ಅನ್ನನ ಬಿಸ್ಕೆಟ್ ಹಾಕಿದ್ರೆ ಅದು ಕೂಡ ಒಂದು ಸೇವೆ ಆಗಿರುತ್ತೆ. ಅದು ಯಾವುದೇ ಒಂದು ಸೇವೆನ ನೀವು ನಿಷ್ಕಲ್ಮಶ ಮನಸ್ಸಿನಿಂದ, ಸ್ವಾರ್ಥವಿಲ್ಲದ ಮನಸ್ಸಿನಿಂದ, ಶುದ್ಧವಾದ ಮನಸ್ಸಿನಿಂದ, ಅಂತರಂಗದ ಮನಸ್ಸಿನಿಂದ ನೀವು ಮಾಡಿರುವಂಥ ಸೇವೆ ಭಗವಂತನಿಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ. ಅದರಲ್ಲೂ ನಮ್ಮ ರಾಯರು ನೀವು ಮಾಡಿರುವಂಥ ಶುದ್ಧವಾದ ಸೇವೆನ ಅವರು ಖಂಡಿತವಾಗ್ಲೂ ನೋಡಿರ್ತಾರೆ. ಅಂಥ ಸೇವೆನ ನೀವು ಮಾಡಿರೋರು ಖಂಡಿತವಾಗ್ಲೂ ಮೌನವಾಗಿದ್ದು ಬಿಡಿ. ಎಲ್ಲ ನಿಮ್ಮ ಕಷ್ಟನ ನೀವು ರಾಯರ ಹತ್ರ ಹೇಳ್ಕೊಂಡಿರ್ತೀರ.
ನೀವು ಹೆಚ್ಚು ಹೆಚ್ಚು ಸೇವೆಗಳನ್ನು ಮಾಡೋವಂಥವ್ರು, ದಾನಗಳನ್ನು ಮಾಡೋವಂಥವ್ರು, ಅಥವಾ ರಾಯರನ್ನು ನಿಜವಾಗ್ಲೂ ನೀವು ಪ್ರೀತಿಸೋವಂಥವ್ರು ಮೌನವಾಗಿರೋ ಅಂಥದ್ದನ್ನು ಕಲಿಬೇಕು. ಯಾಕಂದರೆ ಯಾವಾಗಲೂ ಅಷ್ಟೇ ರಾಯರು ನೀವು ಮಾಡಿದಂಥ ಸೇವೆನ ಅವರು ಪ್ರತಿದಿನದ ಸೇವೆನೂ ನೋಡ್ತಾ ಇರ್ತಾರೆ. ಆದರೆ ಕೆಲವೊಬ್ರು ಏನು ಅಂದರೆ, ನಾವು ಮಾಡಿರೋಂಥ ಸೇವೆನ ನಾವು ಪ್ರದರ್ಶನ ಮಾಡಬೇಕು, ನಾವು ತೋರಿಸ್ಲೇಬೇಕು, ನಾವು ಇಷ್ಟು ಮಾಡಿದ್ದೀವಿ ಅಷ್ಟು ಮಾಡಿದ್ದೀವಿ ಅಂತ ತೋರ್ಪಡಿಕೆಗೆ ಕೆಲವೊಬ್ಬರು ದಾನ ಧರ್ಮ ಮಾಡಿರೋಂಥದ್ದನ್ನು ತೋರಿಸ್ಕೊತಿದ್ದಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡ್ಕೊಂಬಿಡಿ. ಯಾಕಂದರೆ ನೋಡಿ, ಒಂದು ಗ್ರಂಥದಲ್ಲಿ ಹೇಳುತ್ತೆ, ನಾವು ಯಾವುದೇ ಒಂದು ದಾನನ ಮಾಡಿದಾಗ ಗುಪ್ತವಾಗಿ ದಾನ ಮಾಡಬೇಕು ಅಂತ ಹೇಳ್ತಾರೆ. ಯಾಕಂದರೆ ನೋಡಿ, ನಾವು ದಾನ ಮಾಡಿರುವ ವಿಷಯವನ್ನು ಅನ್ಯರಿಗೆ ಹೇಳದೆ, ಅದರ ಪ್ರಚಾರವನ್ನು ಮಾಡದೆ, ಅದನ್ನು ಪರಮಾತ್ಮನಿಗೆ ಅರ್ಪಿಸುವ ದಾನವೇ ಸಂಪೂರ್ಣವಾದ ಗುಪ್ತದಾನ ಆಗಿರುತ್ತೆ. ಇಂಥ ಗುಪ್ತದಾನನ ನಾವು ಮಾಡಿರೋ ಅಂಥದ್ದು ನಮ್ಮ ಸೇವೆ, ನಮ್ಮ ನೋವು, ನಮ್ಮ ಕಷ್ಟ, ನಮ್ಮ ಮನಸ್ಸಲ್ಲಿ ಏನಿದೆ, ದುಃಖ ದುಗುಡ ಏನೇನಿದೆ ಅದೆಲ್ಲ ಭಗವಂತನಿಗೆ ಗೊತ್ತಿರುತ್ತೆ. ಅದರಲ್ಲೂ ನೀವು ರಾಯರ ಹತ್ರ ನಿಮ್ಮ ನೋವುಗಳು ದೂರ ಆಗಲಿ, ನಿಮ್ಮ ಕಷ್ಟಗಳು ದೂರ ಆಗಲಿ ಅಂತೇಳಿ ನೀವು ಮಾಡಿರೋಂಥ ಇಷ್ಟೂ ದಿನದ ಸೇವೆಗಳಿಗೆ ರಾಯರು ಖಂಡಿತವಾಗ್ಲೂ ನಿಮಗೆ ಪೂರ್ಣ ಫಲ ಕೊಟ್ಟೇ ಕೊಡ್ತಾರೆ. ಆದರೆ ರಾಯರ ಸೇವೆ ಮಾಡಿರೋವಂಥವ್ರಿಗೆ ಮೊದಲು ಬೇಕಾಗಿರೋದು ತಾಳ್ಮೆ ಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಮೌನವಾಗಿದ್ಬಿಡ್ಬೇಕು. ನಾನು ಅದನ್ನು ಕೊಡಿಸ್ದೆ, ನಾನು ಬಟ್ಟೆ ಕೊಡಿಸ್ದೆ ರಾಯರಿಗೆ, ನಾನು ರಾಯರಿಗೆ ಆಹಾರ ಕೊಟ್ಟೆ, ನಾನು ಅಷ್ಟು ದುಡ್ಡು ಖರ್ಚು ಮಾಡಿದೆ, ನಾನು ಅವ್ರ ಹೆಸರು ಹೇಳಿ ಅಷ್ಟು ಜನಕ್ಕೆ ನಾನು ಊಟ ಹಂಚಿದೆ. ಖಂಡಿತವಾಗ್ಲೂ ಆ ಥರದ್ದೆಲ್ಲ ಹೇಳ್ಕೊಂಬಿಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಮಠಗಳಲ್ಲಿ ನಾವು ನೋಡಿದ್ವಲ್ಲ ನಿನ್ನೆ ದಿನ, ನಾವು ಮಠಗಳಲ್ಲಿ ಬಂದಿರೋ ಅಂಥವ್ರು ನಾವು ಅಷ್ಟು ಜನಕ್ಕೆ ಸೇವೆ ನಿಂತ್ಕೊಂಡು ಬರೀ ನಾನು ದಾನ ಮಾಡಿದೆ, ನಾನು ಅಷ್ಟು ಮಾಡಿದೆ, ನಾನು ಅಷ್ಟು ಜನಕ್ಕೆ ಊಟ ಕೊಟ್ಟೆ, ನಾನು ಇಷ್ಟು ಪಟ್ಟಣ ನೀರು ಕೊಟ್ಟೆ, ನಾನು ಅದನ್ನು ಕೊಟ್ಟೆ ಇದನ್ನು ಕೊಟ್ಟೆ ಅಂತ ಅದನ್ನು ಹೇಳ್ಕೊಳ್ಳೋದ್ರಲ್ಲೇ ಅವ್ರಿಗೇನೋ ಒಂಥರ ಸಂತೋಷ ಆಗ್ತಾ ಇರುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನೀವು ಹೇಳ್ಕೊಂಡಂತಹ, ನೀವು ಕೊಟ್ಟಂತಹ ದಾನ ನೀವು ಬಾಯಿ ಬಿಟ್ಟು ಹೇಳ್ಕೊತಿದ್ದಂಗೆ ನೀವು ಕೊಟ್ಟಂಥ ದಾನ ಪರಿಪೂರ್ಣವಾಗಿ ಅದು ನಿಮಗೆ ದಕ್ಕೋದಿಲ್ಲ. ಅಂದರೆ ನಿಮಗೆ ನೀವು ಅಂದ್ಕೊಂಡಿರೋ ಅಂಥ ಕೆಲಸಗಳು, ನೀವು ಯಾವ ಉದ್ದೇಶಕ್ಕೆ ಅಂತ ನೀವು ಮಾಡಿರ್ತಾರ ಸೇವೆಗಳು ಖಂಡಿತವಾಗ್ಲೂ ಅದು ನಿಮಗೆ ಪೂರ್ಣ ಆಗೋದಿಲ್ಲ. ಆವಾಗ ನೀವು ಅನ್ಕೊಂತೀರಾ, ಅಯ್ಯೋ ನಾನು ರಾಯರ ಮಠಗಳಲ್ಲಿ ಅಷ್ಟು ಸೇವೆ ಮಾಡಿದ್ದೆ, ಇಷ್ಟು ಸೇವೆ ಮಾಡಿದ್ದೆ. ತೋರ್ಪಡಿಕೆಗೋಸ್ಕರ ರಾಯರ ಸೇವೆನ ಮಾಡೋಕ್ಕೆ ಹೋಗ್ಬೇಡಿ. ನೀವು ಕೊಟ್ಟಿರೋಂಥ ದಾನಗಳು ರಾಯರಿಗೆ ಅಷ್ಟೇ ಮಾತ್ರ ಗೊತ್ತಿರಬೇಕು, ಮತ್ತಿನ್ಯಾರಿಗೂ ಗೊತ್ತಿರಬಾರ್ದು. ನೀವು ಮಾಡಿದಂಥದ್ದು ನಿಮಗೆ ಮರ್ತೋಗ್ಬಿಡ್ಬೇಕು. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು, ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಯಲ್ಲಿ ಗೊತ್ತಾಗಬಾರ್ದು ಅಂತ ದೊಡ್ಡೋರು ಹೇಳ್ತಾರೆ. ನೀವು ಈ ಸೇವೆ ಮಾಡಿದ್ದೀವಾ ಅನ್ನೋದು ನಿಮಗೆ ಮರ್ತೋಗ್ಬಿಡ್ಬೇಕು. ಆವಾಗ ಮಾತ್ರ ರಾಯರು ನೀವು ಬಾಯಿ ಬಿಟ್ಟು ಕೇಳಲಿಲ್ಲ ಅಂದ್ರೂ ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮಗೆ ಯಾವುದು ಬೇಕಾಗಿದೆ ಅಥವಾ ನಿಮಗೆ ಏನನ್ನ ಕೊಡಬೇಕು ಅಂತ ರಾಯರು ಖಂಡಿತವಾಗ್ಲೂ ನಿರ್ಧಾರ ಮಾಡಿ ಕೊಟ್ಟೇ ಕೊಡ್ತಾರೆ. ಆದರೆ ಕೆಲವೊಬ್ಬರಿಗೆ ನಿಧಾನ ಆಗುತ್ತೆ. ಯಾಕಂದರೆ ನಮ್ಮ ಜೀವನದಲ್ಲಿರೋಂಥ ಕರ್ಮಗಳು, ವಿಧಿ ಬರ್ದಿರೋಂಥ ಕರ್ಮಗಳು ಕಳೆಯೋದಕ್ಕೆ ರಾಯರು ನಮ್ಮ ಹತ್ರ ಸೇವೆನ ಮಾಡಿಸ್ಕೊಂಡಿರ್ತಾರೆ. ಆ ಕರ್ಮಗಳು ಕಳೀತಿದ್ದಂಗೆ ರಾಯರ ಅನುಗ್ರಹದಿಂದ ದೇವರ ಅನುಗ್ರಹ ಸಿಗೋದಕ್ಕೆ, ಪ್ರಾಪ್ತಿ ಆಗೋದಕ್ಕೆ ರಾಯರು ನಮಗೆ ಪೂರಕವಾಗಿ ದೇವತೆಗಳ ಅನುಗ್ರಹ ಆಶೀರ್ವಾದ ಕೊಡುವಂಥ ರಾಯರು ಕೇಳಿ ನಮಗೆ ಸಿಗೋವಂಥದ್ದನ್ನು ಖಂಡಿತವಾಗ್ಲೂ ಮಾಡ್ತಾರೆ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರಿಗೆ ಈ ಮಾತನ್ನ ಹೇಳಿದಾಗ ಬೇಜಾರಾಗುತ್ತೆ, ಏನಪ್ಪ ಇವ್ರು ಹಿಂಗೆ ಹೇಳ್ತಾರೆ ಅಂತ. ಕೆಲವೊಬ್ಬರಿಗೆ ಅದು ಅವ್ರವ್ರ ಇಷ್ಟ. ನೋಡಿ, ಎಲ್ ಕೆ ಕೆಲವೊಂದು ವಿಷಯಗಳಲ್ಲಿ ನೀವು ದಾನ ಮಾಡ್ತಿರ ತಾನೇ, ನೀವು ಮಾಡಾದ್ಮೇಲೆ ಏನು ಅಂದರೆ ಅದನ್ನು ನೋಡಿ ಬೇಕು ಬೇಕು ಅಂತಲೇ ಎಲ್ಲರೂ ನೋಡಲಿ ಅಂತನೇನೇನೆ ಪ್ರದರ್ಶನಕ್ಕೆ ಕೊಟ್ಟು ಕೊಟ್ಟು ಆಮೇಲೆ ಪ್ರಚಾರಕ್ಕೆ ನೀವು ಬಳಸ್ಕೊಳ್ಳೋದು ಅಂದರೆ ಅದು ತಪ್ಪಾಗ್ಬೋದೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಅದು ತಪ್ಪು. ಯಾಕಂದರೆ ನೀವು ಪ್ರಚಾರಕ್ಕೋಸ್ಕರ ನಾವು ಅಷ್ಟನ್ನು ಮಾಡ್ದೋ ಇಷ್ಟನ್ನು ಮಾಡ್ದೋ ಅಂತ ನೀವು ಹೇಳ್ಕೊತಾ ಇದ್ದರೆ ಕೆಲವೊಬ್ರುಗಳು ಅದನ್ನು ದಾನ ಮಾಡೋಕ್ಕೆ ನಮ್ಮ ಹತ್ರ ಇಲ್ವಲ್ಲ ಅಂತ ಎಷ್ಟೊಂದು ಜನ ಕೊರಗ್ತಾ ಇರ್ತಾರೆ. ಆದರೆ ಕೆಲವೊಬ್ಬರು ಎಷ್ಟೋ ದಾನ ಮಾಡಿರ್ತಾರೆ. ಅವರು ಹಿಂದಿನ ಕಾಲದಲ್ಲಿ ರಾಜಮನೆತನಗಳಿರ್ಬೋದು, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಎಷ್ಟೆಷ್ಟೋ ದಾನ ಮಾಡಿದ್ದಾರೆ. ಆದರೆ ಅವ್ರ ಹೆಸರುಗಳು ಒಂದು ಕಡೆನೂ ಇರೋದಿಲ್ಲ. ಯಾಕಂದರೆ ಇವಾಗಿನ ನೋಡಿ ತುಂಬಿದ ಕೂಡ ತುಳ್ಕೋದಿಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಎಷ್ಟೊಂದು ಜನ ದಾನ ಧರ್ಮ ಮಾಡಿರೋರು ಅವ್ರ ಹೆಸರು ಕೂಡ ಹಾಕ್ಸಿರೋದಿಲ್ಲ. ಆ ರೀತಿ ದಾನ ಧರ್ಮ ಮಾಡಿರ್ತಾರೆ. ಅಂಥವ್ರನ್ನ ನಾವು ನೋಡಿದಾಗ ಅದಕ್ಕೆ ಅವರು ಯಾವಾಗ್ಲೂ ಒಂದು ತೂಕದಲ್ಲಿ ಬಾಳಿ ಬದುಕಿ ಒಂದು ವೈಭೋಗನ ಅನುಭವಿಸಿ ಸಾಯ್ತಾ ಇದ್ರು. ಅದಕ್ಕೋಸ್ಕರನೇ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ವರ್ತಮಾನದಲ್ಲಿ ನಾವು ಮಾಡುವಂಥ ದಾನವೂ ಸಹ ಒಂದು ಪ್ರಚಾರವಾಗಿದೆ. ನೋಡಿ, ಅನೇಕರು ಒಂದು ಚಿಕ್ಕ ಪುಸ್ತಕ ಅಥವಾ ಪೆನ್ನು ಅಥವಾ ನೀರು ಅಥವಾ ಊಟ ಅದ್ಯಾವುದನ್ನು ನೀಡಿದರೆ ಸಾಕು, ಅದನ್ನು ವಿಶೇಷವಾಗಿ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡುತ್ತಾರೆ. ಯಾವುದಾದರೂ ವಸ್ತುವನ್ನು ದಾನ ಮಾಡಿದರೆ ಅದರ ಮೇಲೆ ತಮ್ಮ ಹೆಸರನ್ನು ಬರೆಸುತ್ತಾರೆ. ಈ ರೀತಿಯ ಕೆತ್ತನೆಗಳನ್ನು ನಾವು ಅನೇಕ ಕಡೆಗಳಲ್ಲಿ ಸಹ ನೋಡಬಹುದು. ಇಂತಹ ದಾನಗಳಿಗೆ ಹೆಸರು, ಕೀರ್ತಿ, ಸ್ಥಾನ, ಮಾನ ಎಲ್ಲವೂ ಸಿಗುತ್ತದೆ. ಆದರೆ ದಾನದ ಪುಣ್ಯ ಮಾತ್ರ ದೊರೆಯುವುದಿಲ್ಲ. ಏಕೆಂದರೆ ದಾನದ ಹಿಂದಿನ ಉದ್ದೇಶ ಮತ್ತು ಭಾವನೆಯಂತೆಯೇ ಫಲ ಅವರಿಗೆ ದೊರೆಯುತ್ತದೆ. ದೇವರು ನೋಡಿ, ದೇವರು ದಾನದ ಫಲ ಅಪಾರ ಗುಪ್ತದಾನ ಮಾಡಿ ಅದನ್ನು ಪರಮಾತ್ಮನಿಗೆ ಸಮರ್ಪಿಸಿ ಅದು ವಿಶೇಷವಾಗಿ ಎನಿಸುತ್ತದೆ. ಅಂದರೆ ನೀವು ಪ್ರಚಾರಕ್ಕೆ ನಿಮಗೆ ಒಳ್ಳೆ ವ್ಯೂಸ್ ಬರ್ಬೋದು, ಒಳ್ಳೆ ಕಂಟೆಂಟ್ ಸಿಗ್ಬೋದು, ಅಥವಾ ನಿಮಗೆ ನಾಲ್ಕು ಜನ ನಿಮ್ಮನ್ನು ಬೇಷ್ ಅನ್ಬೋದು. ಆದರೆ ನೀವು ಯಾವ ಉದ್ದೇಶಕ್ಕೆ ಮಾಡಿದ್ದೀರ ಸೇವೆನ, ಯಾವ ಉದ್ದೇಶಕ್ಕೆ ನೀವು ದಾನ ಮಾಡಿದ್ದೀರಾ ಅದನ್ನು ನೀವು ಹೇಳ್ಕೊಂಡ್ರೆ ಅದರಿಂದ ಬರೋಂತಹ ಪುಣ್ಯ ಇರುತ್ತೆ ಗೊತ್ತಾ, ಅದನ್ನು ಖಂಡಿತವಾಗ್ಲೂ ಯಾವ ಪುಣ್ಯನೂ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಮೌನವಾಗಿ ಇದ್ದುಬಿಡಿ. ರಾಯರ ಸೇವೆ ಮಾಡಿದ್ದನ್ನು ಈಗ ಮಾಡಿ ಮುಗ್ದಾಗಿದೆ, ಇನ್ನೂ ಸೇವೆಗಳು ಬರ್ತಾ ಇರುತ್ತೆ. ರಾಯರ ಸೇವೆಗಳು ಒಂದೇ ದಿನಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ. ನಿಮಗೆ ಕಡು ಕಷ್ಟಗಳಿದೆಯಾ, ನೋವುಗಳಿದೆಯಾ, ಸಂಕಟಗಳಿದೆಯಾ, ಈಗ ಗುರುವಾರದ ಸಮಯಗಳಲ್ಲಿ ಮತ್ತೆ ನೀವು ಶುರು ಮಾಡ್ಬೋದು. ಆ ದಿನನೇ ಮಾಡಬೇಕು ಅಂತೇನಿಲ್ಲ. ಭಗವಂತನ ಸೇವೆ ಮಾಡೋದಕ್ಕೆ ನಿರ್ದಿಷ್ಟವಾಗಿ ವರ್ಷ ಕಾಲ ಖಂಡಿತವಾಗ್ಲೂ ವರ್ಷ ಪೂರ್ತಿ ದಿನಗಳಿರುತ್ತೆ. ಅಂತಹ ದಿನಗಳಲ್ಲಿ ರಾಯರಿಗೆ ವಿಶೇಷವಾದ ವ್ರತಗಳನ್ನು ಮಾಡಿ. ಖಂಡಿತವಾಗ್ಲೂ ನನಗೆ ಗೊತ್ತಿರೋಂಥ ವ್ರತಗಳನ್ನೇ ಹೇಳ್ಕೊಡ್ತೀನಿ, ಪುಟ್ಟ ಪುಟ್ಟ ಸೇವೆಗಳನ್ನೇ ಹೇಳ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ಗುರುವಾರದ ಸಮಯಗಳಲ್ಲಿ ಮಾಡಿ, ಗುರುಪುಷ್ಯಾಮೃತ ಯೋಗದಲ್ಲಿ ಮಾಡಿ, ಏಕಾದಶಿಗಳಲ್ಲಿ ಮಾಡಿ, ಅಂಥ ಸಮಯಗಳಲ್ಲಿ ನೀವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ನೀವು ದಾನನ ಮಾಡಿದಂಥದ್ದನ್ನು ನೀವು ಹೇಳ್ಕೊಂಡು ಹೇಳ್ಕೊಂಡು ಪ್ರದರ್ಶನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ. ನೀವು ನಿಜವಾಗ್ಲೂ ರಾಯರನ್ನು ಪ್ರೀತಿಸೋದಾದರೆ, ರಾಯರನ್ನು ಗೌರವಿಸೋದಾದರೆ, ರಾಯರ ವಿಚಾರಗಳಿಗೆ ನಾವು ತಲೆ ತಗ್ಗಿಸಿ ಶರಣಾಗ್ತೀವಿ ಅನ್ನೋ ನಂಬಿಕೆ ಇದ್ದರೆ ನನ್ನ ರಾಯರು ನನ್ನನ್ನು ಖಂಡಿತವಾಗ್ಲೂ ಯಾವತ್ತೂ ಕೈ ಬಿಡೋದಿಲ್ಲ. ನನ್ನ ರಾಯರು ನನ್ನ ಜೊತೆ ಇರ್ತಾರೆ. ನಾನು ಮಾಡಿರೋವಂಥ ಸೇವೆ ನಿಷ್ಕಲ್ಮಶವಾದದ್ದು, ಶುದ್ಧವಾದದ್ದು ಅಂತ ಅದು ನಿಮ್ಮ ಮನಸ್ಸಿಗೆ ಮತ್ತು ರಾಯರಿಗೆ ಮಾತ್ರ ಗೊತ್ತಿದ್ದರೆ ಸಾಕು. ಆ ರೀತಿ ನೀವು ಸೇವೆಗಳನ್ನು ಮಾಡಿರೋವಂಥವ್ರು ಮೌನವಾಗಿ ಇದ್ಬಿಡಿ. ಯಾಕಂದರೆ ನಿಮ್ಮ ಕಷ್ಟಪಟ್ಟು ಸೇವೆ ಮಾಡಿರ್ತೀರ, ನಿಮ್ಮ ಹತ್ರ ಇರುತ್ತೋ ಇರಲ್ವೋ, ನೀವು ಒಂದು ಹತ್ತು ರೂಪಾಯಿನ ಉಳಿಸಿ ಅದರಲ್ಲಿ ಒಂದು ಪೊಟ್ಣ ಅನ್ನ ಕೊಟ್ಟಿರ್ತೀರ, ಒಂದು ಗ್ಲಾಸ್ ನೀರನ್ನು ಕೊಟ್ಟಿರ್ತೀರ. ಆ ಪುಣ್ಯ ನಿಮಗೆ ಲಭಿಸ್ಬೇಕು, ನೀವು ಮಾಡಿದಂಥ ಸೇವೆ ನಿಮಗೆ ಪ್ರತಿಫಲ ಕೊಡಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ದೀನಿ ಹೊರತು ಇದನ್ನು ನೀವು ಮಾತಲ್ಲಿ ನೀವು ಇನ್ನೇನೋ ಅರ್ಥ ಮಾಡಿಕೊಂಡು ನಮ್ಗೆ ಇನ್ನೇನೋ ಬೋಧನೆ ಮಾಡ್ತಾ ಇದ್ದಾರೆ, ನಮ್ಗೆ ಇನ್ನೇನೋ ಹೇಳೋಕ್ಕೆ ಬರ್ತಿದ್ದಾರೆ, ದಯವಿಟ್ಟು ನನ್ನ ಮಾತನ್ನು ಕೆಟ್ಟದಾಗಿ ಅಥವಾ ಏನೇನೋ ಕೆಟ್ಟ ರೀತಿಯಲ್ಲಿ ಅರ್ಥೈಸ್ಕೊಂಡು ನಿಮಗೆ ನೀವು ಏನೇನೋ ಅಂದ್ಕೊಂಬೇಡಿ ಅಥವಾ ನಮ್ಮನ್ನು ಏನೋ ಅನ್ನೋಕ್ಕೆ ಹೋಗಬೇಡಿ. ಯಾಕಂದರೆ ನೀವೇ ಕುಳಿತು ನೀವೇ ವಿಚಾರ ಮಾಡಿ. ಯಾಕಂದರೆ ನೀವು ಮಾಡ್ತಿರೋ ಅಂಥದ್ದು ನಿಮ್ಮ ಕಷ್ಟ ಕಳೆಯೋದಕ್ಕೆ, ನಿಮ್ಮ ನೋವನ್ನು ಕಳೆಯೋದಕ್ಕೆ ಅಥವಾ ನಿಮ್ಮಲ್ಲಿರೋಂಥ ದುಗುಡನ ಕಳೆಯೋದಕ್ಕೆ ನೀವು ರಾಯರ ಸೇವೆ ಮಾಡಿದ್ದೀರಾ. ಅದನ್ನು ಬಿಟ್ಟರೆ ನೀವು ಪ್ರದರ್ಶನ ಮಾಡೋಕ್ಕೋಸ್ಕರ ನೀವು ಯಾವುದೇ ಒಂದು ಸೇವೆ ಮಾಡಿಲ್ಲ. ನಿಮಗೆ ಅಷ್ಟು ಪ್ರದರ್ಶನ ಮಾಡೋ ಅಂಥ ಸ್ಥಿತಿಗೆ ರಾಯರು ನಿಮಗೆ ಕೊಡಲಿ, ಹೆಚ್ಚೆಚ್ಚು ಕೊಡಲಿ, ಹಣ ಕೊಡಲಿ, ಐಶ್ವರ್ಯ ಕೊಡಲಿ, ಸಿರಿ ಸಂಪತ್ತು ಕೊಡಲಿ. ಆಗ ನೀವು ಹೆಚ್ಚೆಚ್ಚು ಪ್ರದರ್ಶನ ಮಾಡಿದಾಗ ಲಕ್ಷ ಲಕ್ಷ ಕೊಡ್ತಿರಲ್ಲ, ಕೋಟೆ ಕೋಟೆ ಕೊಡೋಂಥದ್ದಾದಾಗ ನೀವು ಕೊಡಿ, ಆವಾಗ ನಮಗೂ ಖುಷಿ. ಹಬ್ಬ ಕೊಟ್ಟಿದ್ದಕ್ಕೂ ದೇವರು ನಮಗೆ ಕೊಟ್ಟಿದ್ದಾನೆ, ಇವಾಗ ನಾವು ಇವಾಗ ಅದನ್ನು ಬೇರೆಯವ್ರಿಗೆ ಹಂಚುತ್ತೀವಿ ಅಂತ ನೀವು ಕೊಡೋಷ್ಟು ಬೆಳೆದು ಅವಾಗ ಕೊಡಿ, ಆಗ ಅದೊಂದು ಅರ್ಥ ಇರುತ್ತೆ. ದಯವಿಟ್ಟು ಚಿಕ್ಕ ಪುಟ್ಟ ಸೇವೆಗಳನ್ನು ಮಾಡಿ, ಚಿಕ್ಕ ಚಿಕ್ಕ ದಾನಗಳನ್ನು ಮಾಡಿ, ನಾನು ಮಾಡಿದೆ ಮಾಡಿದೆ ಅಂತ ದಯವಿಟ್ಟು ಪ್ರಚಾರ ಮಾಡ್ಕೊಳಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ದರೆ ನಾನು ಕೂಡ ಕ್ಷಮೆ ಕೇಳ್ತೀನಿ. ನನಗೆ ಯಾಕೋ ಇವತ್ತು ಇದನ್ನು ಹೇಳ್ಬೇಕು ಅನಿಸ್ತು. ಯಾಕಂದರೆ ನಿನ್ನ ಮಠಗಳಲ್ಲಂತೂ ನಾನು ಅದನ್ನು ಮಾಡಿದೆ, ನಾನು ಇದನ್ನು ಮಾಡಿದೆ, ನಾನು ಅದನ್ನು ಕೊಟ್ಟೆ, ನೀವೇನು ಕೊಟ್ರಿ ನೀವೇನು ಕೊಟ್ರಿ, ಬರೀ ಇದೇ ಡಿಸ್ಕಷನ್ ಆಗಿತ್ತು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ದಯವಿಟ್ಟು ನೀವು ಮಾಡಿದಂಥ ದಾನನ ನೀವು ಅಲ್ಲೇ ಮರೆತುಬಿಟ್ಟು, ಮಾಡಿದಂಥ ಸೇವೆನೂ ಅಷ್ಟೇ ಮರ್ತುಬಿಟ್ಟು ನೀವು ಹೊಸ ಹೊಸ ಕಾರ್ಯಗಳಿಗೆ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿನ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.